ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಗುರುವಂದನೆ ಅಂದರೆ ಏನು, ಇದರಿಂದ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಈ ಕುರಿತಾಗಿ ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ Vidwan Shri Srinidhi Holla ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ, ಮೊದಲಿಗೆ ಈ ಗುರುವಂದನೆ ಅಂದರೆ ಏನು ಅಂತ?
ಗುರುವಂದನೆ ಅಂತ ಹೇಳಿದರೆ ಮೊದಲು ಗುರು ಯಾರು ಅಂತ ತಿಳ್ಕೊಳ್ಬೇಕೀಗ ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಜ್ಞಾನವನ್ನು ನಿರ್ದಿಷ್ಟವಾಗಿರ್ತಕ್ಕಂಥ ವಿಭಾಗದಲ್ಲಿ ಪೂರ್ಣವಾಗಿರ್ತಕ್ಕಂಥ ಜ್ಞಾನವನ್ನು ಯಾರು ಪಡ್ಕೊಂಡಿರ್ತಾರೆ, ಆ ಜ್ಞಾನವನ್ನು ಯಾರಿಗೆ ಸರಿಯಾದಂಥ ರೀತಿಯಲ್ಲಿ ನಿಷ್ಕಲ್ಮಶವಾಗಿ ಯಾರಿಗೆ ಹಂಚುತ್ತಾರೆ ಅವರು ಗುರು ಅಂತೇಳಿ ಹೇಳ್ತಾರೆ. ಹಾಗೆ ಆ ಗುರು ಅನ್ನುವಂತಹ ಪದ ಅನ್ನುವಂಥದ್ದು ನಾವೀಗ ಸ್ಕೂಲಿಗೆ ಹೋದಾಗ ಒಂದು ಟೀಚರಿನ ರೂಪದಲ್ಲಿ ಬರ್ಬೋದು. ಹಾಗೆ ಇನ್ನೊಂದು ಯಾವುದೋ ಕೆಲಸದಲ್ಲಿ ಹೋದಾಗ ಆ ಕೆಲಸದಲ್ಲಿ ಉನ್ನತವಾಗಿ ಕಲ್ತಂಥವ್ರ ಹತ್ರ ನಾವು ಎಲ್ಲವೂ ಎಲ್ಲರಲ್ಲೂ ಸಮೇತ ಗುರುತತ್ವವನ್ನು ನೋಡುವಂಥದ್ದು, ಅಭ್ಯಾಸ ಮಾಡಿಕೊಳ್ಳುವಂಥದ್ದು. ಹಾಗೆ ಗುರು ಅಂತ ಹೇಳಿದರೆ ಕತ್ತಲಿನಿಂದ ಬೆಳಕಿಗೆ ತೆಗೆದುಕೊಂಡು ಹೋಗುವಂಥದ್ದು ಅಥವಾ ಆ ದಾರಿಯನ್ನು ತೋರಿಸುವಂಥವನೇ ಗುರು ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾಗಿ ನಮಗೆ ಯಾರು ಯಾವುದನ್ನು ಹೇಳಿಕೊಡ್ತಾರೆ ಒಳ್ಳೆಯ ವಿಚಾರಗಳನ್ನು, ಅವರು ಕಂಡುಕೊಂಡಂಥ ಸತ್ಯವನ್ನು ನಮಗೆ ಯಾರು ಧಾರೆ ಎರೆದು ಕೊಡ್ತಾರೆ ಅವರನ್ನು ಗುರು ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯತೆ. ಗುರು ಇಲ್ಲ ಅಂತ ಆದರೆ ಏನಾಗ್ತದೆ ಅನ್ನುವಂಥದ್ದು ನೋಡುವಾಗ ಈ ಹಬ್ಬಾದಿಗಳನ್ನೆಲ್ಲ ಬಿಟ್ಟು ನಾವು ಬೇರೆ ಈ ಮದರ್ಸ್ ಡೇ, ಫಾದರ್ಸ್ ಡೇ, ಅದಾದ ನಂತರದಲ್ಲಿ ಇನ್ಯಾವುದು ಫ್ರೆಂಡ್ಶಿಪ್ ಡೇ, ಈ ಥರದ್ದೆಲ್ಲ ನೋಡಿರ್ಬೋದು. ಆದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಈ ಹಾ ಜ್ಯೇಷ್ಠ ಮಾಸದಲ್ಲಿ ವಟಸಾವಿತ್ರಿ ವ್ರತ ಅನ್ನುವಂಥದ್ದಿದೆ. ಆ ವಟಸಾವಿತ್ರಿ ವ್ರತ ಅನ್ನುವಂಥದ್ದು ಬ ಗಂಡನನ್ನೇ ಪ್ರಾರ್ಥನೆ ಮಾಡಿ ಬದುಕಿಸಿದಂತಹ ಕತೆ. ಅದಾದ ನಂತರದಲ್ಲಿ ಇನ್ನು ಭೀಮನ ಅಮಾವಾಸ್ಯೆ ದಿನ ಹೆಂಡತಿಯ ಮಾನಕ್ಕಾಗಿ ಕೀಚಕನನ್ನೇ ಕೊಂದಂತಹ ಒಂದು ವಿಷಯ. ಹಾಗೆ ಮಕ್ಕಳ ದಿನಾಚರಣೆ ಅನ್ನುವಂಥದ್ದು ನಾವು ಯಾರ್ಯಾರ್ದೋ ಮಕ್ಕಳ ಬ ಬೇರೆಯವ್ರನ್ನೆಲ್ಲ ಆಧಾರವಾಗಿಟ್ಟುಕೊಂಡು ನಾವು ಚಿಂತನೆ ಮಾಡ್ತೇವೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೃಷ್ಣ ತನ್ನ ಬಾಲ್ಯದಲ್ಲಿ ಅಗಾಧವಾಗಿರ್ತಕ್ಕಂಥ ಪವಾಡಗಳನ್ನು, ಅಗಾಧವಾಗಿರ್ತಕ್ಕಂಥ ವಿಷಯಗಳನ್ನು ನಮಗೆ ತೋರಿಸ್ಕೊಟ್ಟಿದ್ದಾನೆ. ನಾವು ಯಾರೂ ಆ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡೋದಿಲ್ಲ. ನಾವು ಮಾಡೋದೇ ಯಾವುದೋ ಒಂದು ಮನುಷ್ಯನ ರೂಪದ ನೆನಪಿಗೋಸ್ಕರ ಏನೋ ಇದ್ದಿರ್ಬೋದು ಅವ್ರವ್ರ ವಿಚಾರಗಳು. ಆದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಇಷ್ಟೆಲ್ಲ ಇದ್ದು ನಾವು ಯಾವಾಗ ಆ ಕಡೆ ಈ ಇಂಗ್ಲೀಷ್ ಸಂಪ್ರದಾಯಕ್ಕೆ ಹೋಗ್ತೇವೆ, ನಮ್ಮದೆಲ್ಲವನ್ನು ಬಿಡ್ತಾ ಬರಬೇಕು. ಹಾಗಾಗಿ ಗುರು ಅನ್ನುವಂಥವನ ಕೆಲಸ ಏನು ಅಂತ ಕೇಳಿದ್ರೆ ಇವೆಲ್ಲವನ್ನು ಸರಿ ಮಾಡುವಂಥವನು ಅಂತ ಹೇಳಿ. ಹಾಗೆ ನಮ್ಮ ಕತ್ತಲಿನಿಂದ ಜ್ಞಾನಕ್ಕೆ ತೆಗೆದುಕೊಂಡು ಹೋಗುವಂಥದ್ದು. ಸಾವಿರ ಸೂರ್ಯಚಂದ್ರರು ಹುಟ್ಟಿದ್ರೂ ಸಮೇತ ಮನುಷ್ಯನ ಹೃದಯದ ಕತ್ತಲನ್ನು ಹೋಗಲಾಡಿಸತಕ್ಕಂಥ ಶಕ್ತಿ ಇರುವಂಥದ್ದು ಗುರುವಿಗೆ ಮಾತ್ರ. ಇನ್ನು ಎಷ್ಟೇ ಬಂದು ಹೋದರೂ ಸಮೇತ ನಮ್ಮಲ್ಲಿ ಬದಲಾವಣೆ ಆಗ್ತ ಆಗೋದಿಲ್ಲ. ನಮ್ಮ ಹೃದಯದಲ್ಲಿರುವಂಥ ಕತ್ತಲು ಹೋಗಬೇಕಂತಾದರೆ ನಾವು ಗುರುವಿಗೆ ಶರಣಾಗತಿ ಆಗಬೇಕು. ಅವರು ಕಂಡುಕೊಂಡಂಥ ಸತ್ಯ ವಿಚಾರಗಳನ್ನು ನಮಗೆ ಧಾರೆ ಎರೆದು ಕೊಟ್ಟಾಗ ನಮಗದು ಜ್ಞಾನೋದಯವಾಗ್ತದೆ ಅನ್ನುವಂಥದ್ದು. ಇದು ಸಣ್ಣದಾಗಿರ್ತಕ್ಕಂಥ ವಿಷಯಗಳು. ಇನ್ನು ಗುರು ಅನ್ನುವಂಥ ವಿಚಾರಕ್ಕೆ ಬಹಳಷ್ಟು ಅರ್ಥಗಳಿದ್ದಾವೆ. ಮುಂದಿನ ಸಂಚಿಕೆಗಳಲ್ಲಿ, ಮುಂದಿನ ವಿಚಾರಗಳಲ್ಲಿ ನೋಡುವ ಅದನ್ನು.
ಖಂಡಿತ ಗುರೂಜಿ. ಇನ್ನು ಈ ವಿದ್ಯಾಗುರು ಹಾಗೂ ಧರ್ಮಗುರುಗೂ ಇರುವಂಥ ವ್ಯತ್ಯಾಸವೇನು ಅಂತ?
ಈಗ ಬೆಳಕು, ಇಲ್ಲಿ ಸ್ಟುಡಿಯೋದಲ್ಲಿ ಅಷ್ಟು ಬೆಳಕುಂಟಿಲ್ಲಿ. ಈ ಬೆಳಕನ್ನುವಂಥದ್ದು ನಮ್ಮ ಮನೆಯಲ್ಲೂ ಉಂಟು. ಹಾಗೆ ಈ ಬೆಳಕನ್ನು ನಾವು ಬೇರೆ ಬೇರೆ ರೀತಿಯಾಗೂ ಬಳಸ್ಕೊಳ್ಬೋದು. ಒಂದು ಬೆಳಕಿದ್ದು ಎಲ್ಲದೂ ಬೆಳಕೆ, ಎಲ್ಲದಕ್ಕೂ ಮೂಲ ಯಾವುದು ಅಂತ ಕೇಳಿದ್ರೆ ಕರೆಂಟ್ ಅಂತೇಳಿ ಹೇಳ್ತೇವೆ. ಆ ಕರೆಂಟ್ ಎಲ್ಲ ಕಡೆ ಬರೋದು ಹೇಗೆ? ಒಂದು ಬೆಳಕಾಗಿ ಬರ್ತದೆ, ಇನ್ನೊಂದು ಟಿ ವಿಯಲ್ಲಿ ಹಾಕಿದರೆ ಆ ಟಿ ವಿಗೆ ಬೇಕಾಗಿರುವಂತೆ ಬರ್ತದೆ. ಅದನ್ನು ಯಾವ ರೂಪವಾಗಿ ಬೇಕಾದರೂ ನಾವು ಅದನ್ನು ನೋಡ್ಬೋದು. ಆ ವಿದ್ಯಾಗುರು ಅನ್ನುವಂಥದ್ದಾಗಿರ್ಬೋದು, ಧರ್ಮಗುರುಗಳು ಅನ್ನುವಂಥದ್ದಾಗಿರ್ಬೋದು, ಎಲ್ಲರ ತತ್ವ ಒಂದೇ, ಸತ್ಯ ದರ್ಶನ, ಸತ್ಯವನ್ನು ಅವರಿಗೆ ದರ್ಶನ ಮಾಡಿಸುವಂಥದ್ದು. ಇನ್ನು ವಿದ್ಯಾಗುರು ಅಂತ ಹೇಳಿದರೆ ನಮ್ಮ ಸಾಮಾಜಿಕ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ವಿದ್ಯೆಗಳನ್ನು ಹೇಳ್ಕೊಡುವಂಥದ್ದು. ಹಾಗೆ ಧರ್ಮಗುರು ಅಂತ ಹೇಳಿದರೆ ನಮಗೆ ಧಾರ್ಮಿಕವಾಗಿರ್ತಕ್ಕಂಥ ಜಿಜ್ಞಾಸೆಗಳಿರುವಂಥದ್ದು. ಸ್ವಾಮಿ ಮನೆ ಮುಂದೆ ತರ ತೋರಣ ಏನಕ್ಕೆ ಕಟ್ಟಬೇಕು, ಹೆಣ್ಮಕ್ಳು ಹಣೆಗೆ ಏನಕ್ಕೆ ಇಡಬೇಕು, ಕಾಲಿಗೆ ಏನಕ್ಕೆ ಗೆಜ್ಜೆ ಹಾಕಬೇಕು, ಅದರ ಅದರಲ್ಲಿರುವಂಥ ವೈಜ್ಞಾನಿಕ ವಿಷಯಗಳನ್ನು, ಧಾರ್ಮಿಕ ವಿಷಯಗಳನ್ನು ಯಾರು ನಮಗೆ ಸತ್ಯಗೋಚರವನ್ನು ಮಾಡ್ತಾರೋ ಅವರನ್ನು ಗುರುಗಳು ಅಂತೇಳಿ ಹೇಳ್ತೇವೆ. ಅದರಲ್ಲಿ ಧರ್ಮಗುರುಗಳು ಅಂತ ಹೇಳಿದರೆ ನಮ್ಮ ಕುಟುಂಬ ಅನ್ನುವಂಥದ್ದು. ಯಾಕೆ ಅಂತ ಕೇಳಿದರೆ ನಮ್ಮಲ್ಲಿ ಸನಾತನವಾಗಿರ್ತಕ್ಕಂಥ ಧರ್ಮ, ಆ ಸನಾತನವಾಗಿರ್ತಕ್ಕಂಥ ಧರ್ಮಗಳಲ್ಲಿ ನಮ್ಮ ಶಂಕರಾಚಾರ್ಯರು ಏನು ಮಾಡಿದರು ಅಂತ ಕೇಳಿದರೆ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಲಿಕ್ಕೋಸ್ಕರವಾಗಿ ಶೈವ, ವೈಷ್ಣವ, ಶಾಕ್ತ, ಗಾಣಪತ್ಯ, ಸೌರ ಹಾಗೂ ಸ್ಕಂಧ ಮತಗಳನ್ನು ಒಟ್ಟುಗೂಡಿಸಿದರು. ಆರು ಷಣ್ಮತಗಳನ್ನು ಒಟ್ಟುಗೂಡಿಸಿ ಅವರಿಗೆ ಶಾಸ್ತ್ರಗಳನ್ನು ಹೇಳಿ ಹೇಳ್ತಾ ಹೋದರು. ಅರ್ಥಾತ್ ನಮ್ಮ ನಮ್ಮ ಕುಲದ ಗುರುಗಳು ಚತು ಚತುರ್ವರ್ಣದಲ್ಲೂ ಅವರಿಗೆ ಸಂಬಂಧಿತವಾಗಿರ್ತಕ್ಕಂಥ ಗುರುಪೀಠಗಳಿದ್ದಾವೆ. ಆ ಗುರುಪೀಠಗಳ ಕೆಲಸ ಏನು ಅಂತ ಕೇಳಿದರೆ ಧರ್ಮ ಬೋಧನೆಯನ್ನು ಮಾಡುವಂಥದ್ದು, ಸತ್ಯ ವಿಚಾರವನ್ನು ಹೇಳುವಂಥದ್ದು. ಶಾಸ್ತ್ರದಲ್ಲಿ ಏನು ನಾವು ಹಿಂದೂ ಧರ್ಮದಲ್ಲಿ ಒಬ್ಬ ಮನುಷ್ಯ ಹೀಗಿರಬೇಕು ಅನ್ನುವಂಥದ್ದು ಇದೆಯೋ ಅದನ್ನು ಎಲ್ಲರಿಗೂ ಪಸರಿಸುವಂಥ ಕೆಲಸ ಗುರುಗಳ ಕೆಲಸ ಆಗ್ತದೆ. ಆಗಿನ ಈಗಿನ ಕಾಲಘಟ್ಟದಲ್ಲಿ ಏನಾಗಿದೆ, ಎಲ್ಲರೂ ಹಾಂ ಸ್ಕೂಲ್ ಮಾಡಿಕೊಂಡೆ, ಶಾಲೆ ಕಾಲೇಜ್ ಮಾಡಿಕೊಂಡೆ, ಒಂದಿಷ್ಟು ಹಣ ಮಾಡಿದೆ, ಈ ಥರದ್ದು ಮಾಡ್ತಾ ಇದ್ದಾರೆ ಬಿಟ್ಟರೆ ಧರ್ಮ ಸಂಬಂಧಿತವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಿಲ್ಲ. ಈಗ ನಮಗೆ ಆಗಲಿ, ನಿಮಗೆ ಆಗಲಿ, ಯಾರಿಗೇ ಆಗಲಿ, ಒಬ್ಬ ಹಿಂದೂ ಸನಾತನ ಧರ್ಮದ ಒಬ್ಬ ಸನ್ಯಾಸಿ ಒಂದು ಒಳ್ಳೆ ಕಾರ್ನಲ್ಲಿ ಅಥವಾ ಒಂದು ಒಳ್ಳೆಯ ಏರೋಪ್ಲೇನ್ನಲ್ಲಿ ಓಡಾಡ್ದ ಅಂತಾದರೆ ನೋಡಿ ಒಳ್ಳೆ ದುಡ್ಡು ಮಾಡಿದರು ಅಂತ ಆಗ್ತದೆ.
ಹ್ಮ್
ಆದರೆ ಯಾರೂ ಚಿಂತನೆ ಮಾಡೋದಿಲ್ಲ, ನಮ್ಮ ಹಿಂದೂ ಧರ್ಮದ ಗುರುಗಳು ಒಂದು ಉನ್ನತ ಮಟ್ಟದ ಕಾರ್ನಲ್ಲಿ ಓಡಾಡ್ತಾ ಇದ್ದಾರೆ, ನನ್ನ ಹಿಂದೂ ಧರ್ಮ ಅಷ್ಟು ಸಂಪತ್ಭರಿತವಾಗಿದೆ ಅಂತ ಯಾರು ಯೋಚನೆ ಮಾಡೋದಿಲ್ಲ. ನೋಡ ಸ್ವಾಮೀಜಿ ಯಾವುದೋ ದುಡ್ಡು ಮಾಡ್ದ, ಒಳ್ಳೆ ಕಾರ್ ಬಂತು ತಗೊಂಡು ಹೋಗ್ತಾ ಇದ್ದಾನೆ ಅಂತ. ಆದರೆ ಅದೆಲ್ಲ ನಮ್ಮ ಹೆಮ್ಮೆ. ಯಾಕೆ ಅಂತ ಕೇಳಿದರೆ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಧರ್ಮಗುರುಗಳೆಲ್ಲರೂ ಸಮೇತ ವೈಭವವಾಗಿ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತ ಆದರೆ ನಮ್ಮ ದೇಶ ಅಷ್ಟು ಸಂಪತ್ಭರಿತವಾಗಿದೆ ಅಂತ ಹೇಳಿ ಅರ್ಥ. ಆ ಗುರುಗಳಿಗೆ ನಾವು ಶರಣಾಗತಿಯನ್ನಾಗುವಂಥದ್ದು. ಆ ಅವರ ಮಾರ್ಗದರ್ಶನದಲ್ಲಿ ನಾವು ನಡೆಯುವಾಗ ಏನಾಗ್ತದೆ, ಯಾವುದೇ ತೊಂದರೆಗಳಾಗೋದಿಲ್ಲ. ಈಗ ಅಕಸ್ಮಾತ್ ಯಾವನೋ ಒಬ್ಬ ಕಪಟಿ ಇದ್ದಾನೆ ಅಂತಾದರೆ ಅವನ ಹತ್ರ ನಾವು ಪಾರ್ಟ್ನರ್ಶಿಪ್ ವ್ಯವ ವ್ಯವಹಾರವನ್ನು ಮಾಡ್ತೇವೆ ಅಂತಾದರೆ ನಾವು ಕೇಳ್ತೇವೆ, ಯಾರ ಹತ್ರನಾದ್ರು ಜ್ಯೋತಿಷಿಗಳ ಹತ್ರನೋ ಅಥವಾ ಗುರುಗಳ ಹತ್ರನೋ ಕೇಳ್ತೇವೆ, ಹೀಗೀಗುಂಟು ಅಂತ. ಆ ಒಂದು ವ್ಯಕ್ತಿಯ ಜಾತಕಾದಿಗಳನ್ನು ಅಥವಾ ಅವನ ಆ ಕೆಲವೊಂದು ವಿಷಯಗಳನ್ನು ನೋಡಿ, ಹಾ ಇವನು ಕಪಟವಾಗಿದ್ದಾನೆ, ನೀ ಇವನ ಜೊತೆ ಮಾಡಬೇಡ, ಮಾಡಿದರೆ ನಿನಗೆ ಲಾಸ್ ಆಗ್ತದೆ ಅಂತ ಹೇಳಿ ಹೇಳ್ತಾರೆ. ಆಗೇನು ಮಾಡ್ತಾನೆ, ಅವ್ನು ಮಾಡೋದಿಲ್ಲ. ಅದೇ ಮಾಡ್ದ ಅಂತಾದರೆ ಏನಾಗ್ತದೆ, ಅವ್ನು ಕಪಟವಾಗಿದ್ದವನು ಇವನಿಗೆ ಮೋಸ ಮಾಡುವಂಥದ್ದು. ಚೇಳು ಏನು ಕೆಲಸ, ನೀವು ಅದಕ್ಕೆ ಒಳ್ಳೆ ಪ್ರೀತಿ ಕೊಟ್ಟರು, ಅದಕ್ಕೆ ಒಳ್ಳೆ ಊಟಾದಿಗಳನ್ನು ಕೊಟ್ಟರು, ನಾಳೆಗೆ ಬಂದು ಕ ಮಾಡೋದೇ ಅಂತ ಕಡಿಯೋದು ಅದ್ರ ಕೆಲಸ. ಆದರೆ ಗುರುವಾದವನ ಕೆಲಸ ಏನು ಅಂತ ಕೇಳಿದ್ರೆ ಕಡ್ದಷ್ಟು ಆ ಕ ಕ ಚೇಳಿಗೆ ಹೇಳುದು, ನಿನ್ನ ನೀನು ತತ್ವವನ್ನು ಬಿಡು, ನಿನ್ನ ತಾಮಸತ್ವವನ್ನು ಬಿಡು, ನೀನು ಕಚ್ಚು ತೊಂದರೆ ಇಲ್ಲ, ಅದರ ತಪ್ಪದು ಅನ್ನುವಂಥ ತೋರಿಸ್ಕೊಡುವಂಥದ್ದು ಅಂತೇಳಿ. ಯಾಕೆ ಅಂತ ಕೇಳಿದರೆ, ಗುರು ಇಲ್ಲ ಅಂತ ಹೇಳಿದರೆ ಬೃಹಸ್ಪತಿಗೆ ಅರಿಯದ ವಿಷಯಗಳು ಯಾವುದೂ ಇಲ್ಲ. ಯಾವ ಯಾಕೆ ಅಂತ ಕೇಳಿದರೆ ಗುರು ಗ್ರಹ ಬೃಹಸ್ಪತಿ ಆಚಾರ್ಯರಿಗೆ ತಿಳಿಯದಂತಹ ಯಾ ತಿಳಿಯದಲೇ ಇರುವಂಥ ಯಾವ ವಿಷಯವೂ ಇಲ್ಲ ಅಂತ ಹೇಳಿ. ಹಾಗೆ ಗುರುವಿಗೆ ಅನುಗ್ರಹ ಮಾಡುವಂಥ ಶಕ್ತಿ ಅತೀ ಹೆಚ್ಚಾಗಿರ್ತದೆ. ಯಾಕೆ ಅಂತ ಕೇಳಿದರೆ ಸರ್ವ ಸರ್ವ ಸರ್ವಸಂಗ ಪರಿತ್ಯಾಗಿ ಅಂತೇಳಿ ಎಲ್ಲವನ್ನೂ ಬಿಟ್ಟಿರ್ತಾರೆ. ಅವರ ವಿಷಯ ಏನು ಅಂತ ಕೇಳಿದರೆ ಧರ್ಮ ಪ್ರಚಾರ ಅಷ್ಟೇ. ಧರ್ಮದಲ್ಲಿ ಎಲ್ಲೂ ಯಾರನ್ನೂ ಹಾಳು ಮಾಡಬೇಡಿ ಅಂತ ಹೇಳಿಲ್ಲ, ಯಾರನ್ನೂ ಕೊಲೆ ಮಾಡಿ ಅಂತ ಹೇಳಿಲ್ಲ. ಧರ್ಮ ಪ್ರಚಾರ ಅಂದರೆ ಸತ್ಯವನ್ನು ಎಲ್ಲರಿಗೂ ನಿದರ್ಶನ ಮಾಡುವಂಥದ್ದು. ಯಾಕೆ ಅಂತ ಕೇಳಿದರೆ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟಗಳನ್ನು ಅವರು ಪರಿಹರಿಸ್ಕೊಳ್ಳಿ, ಅವ್ರಿಗೆ ಹೆಚ್ಚು ಕಷ್ಟ ಪ ಪಡಬಾರ್ದು ನಮ್ಮ ಶಿಷ್ಯ ಜನ ಅನ್ನುವಂಥದ್ದು ಅವರು ಗೋಚರ ಆಗಿರ್ತದೆ. ಆದ್ದರಿಂದ ಗುರುವಿಗೆ ಅತ್ಯಮೂಲ್ಯವಾಗಿರ್ತಕ್ಕಂಥ ಮಹತ್ವವನ್ನು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಕೊಟ್ಟಿದ್ದಾರೆ.
ಖಂಡಿತ ಗುರುಜಿ. ಇನ್ನು ಈ ಗುರುವಂದನೆಯಿಂದ ಏನೆಲ್ಲ ಲಾಭಗಳಾಗುತ್ತೆ ಅಂತ?
ವರ್ಷಂಪ್ರತಿಯಾಗಿ ಹರಮುನಿದರೆ ಗುರು ಕಾ ಹರಮುನಿದರೆ ಗುರು ಕಾಯುವನಯ್ಯ, ಗುರು ಮುನಿದರೆ ಯಾರು ಕಾಯುವರಯ್ಯ ಅನ್ನುವಂಥದ್ದು ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಷಯಗಳು. ಹಾಗೆ ಯಾಕೆ ಗುರುವಿನ ಪೂಜೆ ಮಾಡಬೇಕು, ಗುರು ವಂದನೆ ಯಾಕೆ ಮಾಡಬೇಕು ಅಂತ ಕೇಳಿದರೆ, ಈಗ ನಮ್ಮ ಅನುಕೂಲಕ್ಕೋಸ್ಕರವಾಗಿ ಒಂದು ಕಲಶದಲ್ಲೋ, ಒಂದು ಚಿತ್ರಪಟದಲ್ಲೋ, ಒಂದು ಮಂಡಲದಲ್ಲೋ, ಒಂದು ಹವನಕುಂಡದಲ್ಲೋ ಅಥವಾ ಇನ್ನು ಯಾವುದೋ ಒಂದು ದೇವತ ದೇವರನ್ನು ಒಂದು ಭಾಗದಲ್ಲಿ ಆವಾಹನೆ ಮಾಡಿ ನಮಗಿರುವಂಥ ಕಷ್ಟ ಕಾರ್ಪಣ್ಯಕ್ಕೆ ಪರಿಹಾರ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಆ ದೇವರ ಆರಾಧನೆಗಳನ್ನು, ಅರ್ಚನೆಗಳನ್ನು, ಜಪತಪ ಪೂಜಾದಿಗಳನ್ನು ಮಾಡ್ತೇವೆ. ಅದು ಒಂದು ಭಾಗದಲ್ಲಿ ಇಟ್ಕೊಳ್ಳುವ. ಈಗ ನಾವು ಇಲ್ಲಿ ಕೂತಾಗ ನಾವಿಬ್ಬರು ಇಲ್ಲಿ ಈ ರೂಮ್ನಲ್ಲಿ ಕೂತಿದ್ದೇವೆ, ಆದರೆ ನಮ್ಮ ಮನಸ್ಸು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಬೇಕಾದ್ರೂ ದುಬೈಗೆ ಹೋಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಇಂಡೋನೇಷ್ಯಾನು ಹೋಗ್ತದೆ, ಮತ್ತೊಂದು ದೇಶಕ್ಕೂ ಹೋಗ್ತದೆ. ಹೇಗೆ ಸಾಧ್ಯ ಅಂತ ಕೇಳಿದರೆ ಮನುಷ್ಯನ ಮನಸ್ಸು ಅನ್ನುವಂಥದ್ದು ಅಷ್ಟು ಸೂಕ್ಷ್ಮ, ಅಷ್ಟು ಫಾಸ್ಟ್ ಇರ್ತದೆ ಅಂತ ಹೇಳಿ. ಹಾಗೆ ಭಗವಂತನನ್ನು ಆರಾಧನೆ ಮಾಡಲಿಕ್ಕೆ ನಾವು ಭಗವಂತನನ್ನು ಕರೆದು ಇನ್ನೊಂದು ಯಾವುದೋ ಚಿಂತನೆಗೆ ಹೋದರೆ ಆ ಭಗವಂತ ಮುನಿಸ್ಕೊಳ್ತಾನಂತೆ. ಆ ಮುನಿಸನ್ನು ಹೋಗಲಾಡಿಸ್ತಕ್ಕಂಥ ಶಕ್ತಿ ಯಾರಿಗಿದೆ? ಗುರುವಿಗೆ. ಹಾಗಾಗಿ ಗುರುವಿನ ಆರಾಧನೆ ಮಾಡಬೇಕು ಅಂತ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಲಕ್ಷ್ಮಿ ಅಂತ, ಮಾತಾಡ್ಸ್ಬಿಡೋಣ. ನಮಸ್ತೆ ಮಾ,
ನಮಸ್ತೆ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಬಂಟ್ವಾಳದಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮದು ಯಜಮಾನ್ರ ಬಗ್ಗೆ ಕೇಳಬೇಕಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಗೊತ್ತಾ?
ಹಾಂ, ಇಪ್ಪತ್ತೈದು ಆರು ಅರವತ್ತ್ಮೂರು, ಸಂಜೆ ಆರು ಕಾಲು, ಆರು ಇಪ್ಪತ್ತೈದು.
ಹೇಳಿ. ಇಪ್ಪತ್ತೈದು ಇಪ್ಪತ್ತೈದು ಆರು ಅರವತ್ತ್ಮೂರು
ಇಪ್ಪತ್ತೈದು ಆರು ಅರವತ್ತ್ಮೂರು, ಸಂಜೆ ಆರು ಇಪ್ಪತ್ತೈದು.
ಹ್ಞೂ ಸಂಜೆ ಆರು ಇಪ್ಪತ್ತೈದು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹಾಂ ಹಾಂ.
ಇಸ್ವಿ ಇನ್ನೊಂದ್ಸಲ ಹೇಳಿ.
ಇಪ್ಪತ್ತೈದು ಆರು ಅರವತ್ತ್ಮೂರು.
ಅರವತ್ತ್ಮೂರು. ಹಾಂ, ಎಂಥ ವಿಷಯ ಕೇಳಬೇಕಿತ್ತು?
ಸಂಜೆ ಆರು. ಇದು ಜಮೀನಿಂದು, ನಮ್ಮದು ಹೇರಳವಾದ ಜಮೀನಿತ್ತು ಹಿಂದೆ.
ಹಾಂ.
ಅದೆಲ್ಲ ಸ್ವಲ್ಪ ಡಿಕ್ಲರೇಷನಲ್ಲಿ ಹೋಯ್ತು, ಮತ್ತು ಸ್ವಲ್ಪ ಎಲ್ಲ ಅವ್ರಿಗೆ ರೆಕಾರ್ಡ್ ಆಗಿಲ್ಲ, ಅವ್ರ ಸ್ವಾಧೀನದಲ್ಲಿದೆ, ಬಿಟ್ಕೊಡ್ತಾ ಇಲ್ಲ, ಗಲಾಟೆ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕಷ್ಟಪಟ್ಟು ಜೀವನ ಮಾಡ್ತಿದ್ದೀವಿ, ಅದಕ್ಕೆ ಆ ಜಮೀನುಗಳು ನಮ್ಗೆ ವಾಪಸ್ ಸಿಗ್ತಾವಾ ಅಂತ.
ಹ್ಞೂ ಅವ್ರ ಹೆಸರೆಂತ?
ರಘುರಾಮ್ ರಾವ್ ಅಂತ.
ನಿಮ್ಮ ಮನೆಯವ್ರ ಹೆಸರಾ?
ಹಾಂ
ಇಲ್ಲಿ ನೋಡಿ, ಒಂದು ವಿಷಯ ಗಮನಾರ್ಹವಾಗಿರುವಂಥದ್ದೇನು ಅಂತ ಕೇಳಿದರೆ, ಒಂದು ಕುಜನ ಸಂಬಂಧಿತವ ಅಂದರೆ ಭೂಮಿ ಸಂಬಂಧಿತವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದೀರಿ.
ಹಾಂ.
ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದರೆ, ಒಂದು ಪಿತ್ರಾರ್ಜಿತವಾಗಿರ್ತಕ್ಕಂಥ ಆಸ್ತಿಗಳು ಬಂದಿರುವಂಥದ್ದು, ಅದು ನಿಮಗೆ ಮೋಸ ಮಾಡಿ ಸ್ವಲ್ಪ ಭಾಗವನ್ನು ಮಾತ್ರ ಕೊಟ್ಟಿರುವಂಥ ಲಕ್ಷಣಗಳು ಒಂದು ಭಾಗಕ್ಕೆ ಕಾಣಿಸ್ತಾ ಉಂಟು.
ಹೌದು. ಹಾಂ.
ಇನ್ನೊಂದು ಬಂದಿರುವಂಥದ್ದೇ ಸ್ವಲ್ಪ ಆದರೂ ಸಮೇತ ಅದರಲ್ಲಿ ಸ್ವಲ್ಪ ಬೇರೆ ಮೋಸ ಮಾಡಿ ಅದನ್ನು ಪಡ್ಕೊಳ್ಳುವಂಥದ್ದು ಅಥವಾ ಅದನ್ನು ಇನ್ನೊಬ್ಬರ ಅಧೀನದಲ್ಲಿಟ್ಕೊಂಡು ಅದರಿಂದ ನೀವು ಸುಖ ಪಡ್ದಲೇ ಪಡಲಿಕ್ಕಾಗ್ದಲೇ ಇರುವಂಥ ಪರಿಸ್ಥಿತಿ ಅನ್ನುವಂಥದ್ದು ಈ ಒಂದು ಸಮಯದಲ್ಲಿ ಆಗ್ತಾ ಇರುವಂಥ ಲಕ್ಷಣಗಳು.
ಹೌದು.
ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಮತ್ತು ಜಾಗದ ವಿಚಾರಗಳಿಗೆ ನೀವು ಮುಂದುವರೆದು ಅದನ್ನೇನಾದರೂ ತ ನಿಮ್ಮಂತೆ ಮಾಡ್ಕೊಳ್ಳಿಕ್ಕೆ ಹೋದರೂ ಸಮೇತ ಏನಾದರೂ ತೊಂದರೆಗಳನ್ನು ಕೊಡುವಂಥದ್ದು ಈ ರೀತಿದೆಲ್ಲ ಗೋಚರಕ್ಕೆ ಬರ್ತಾ ಇದೆ.
ಹಾಂ, ಹೌದು ಹೌದು.
ಇದಕ್ಕೆ ನಿಮ್ಮ ಮನೆಯಲ್ಲೂ ಸಮೇತ ಈ ಹಿಂದೆ ಒಂದು ಪ್ರಶ್ನಾ ಚಿಂತನೆಯನ್ನು ಅಥವಾ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ಹುಡುಕ್ಲಿಕ್ಕೋಸ್ಕರವಾಗಿ ಪ್ರಶ್ನಾ ಚಿಂತನೆಯನ್ನು ಮಾಡಿದಂಥದ್ದಿದೆ.
ಹೌದು.
ಆದರೆ ಅದಕ್ಕೆ ಯಾವುದು ಪರಿಹಾರಗಳನ್ನೆಲ್ಲ ಮಾಡ್ಕೊಳ್ಳಿಲ್ಲ ನನ್ನ ಪ್ರಕಾರ. ಹಿಂದೆ ಎಲ್ಲ ಪ್ರಶ್ನೆ ಎಲ್ಲ ಇಟ್ಟಿದ್ರ ಮನೆಯಲ್ಲಿ,
ಹೌದು ಹೌದು.
ಆದ್ದರಿಂದ ಯಾವುದೂ ಉಪಯೋಗ ಆಗಲಿಲ್ಲ ಅಲ್ವಾ?
ಹೌದು.
ಇದು ಜಾಗದ ವಿಚಾರಗಳಲ್ಲಿ ನಾವು ಚಿಂತನೆಯನ್ನು ಮಾಡುವಾಗ ಈ ಜಾಗವನ್ನು ಕಳ್ಕೊಳ್ಳುವಂಥ ಯೋಗಗಳು ಇಲ್ಲಿ ಸ್ವಲ್ಪ ಹೆಚ್ಚಾಗಿ ಗೋಚರಕ್ಕೆ ಕಾಣಿಸ್ತಾ ಇದೆ.
ಹಾಂ.
ಸದ್ಯಕ್ಕೆ ಈ ವ್ಯಾಘ್ರ ಚಾಮುಂಡಿ ಅಥವಾ ಈ ಭೂವರಾಹ ಸ್ವಾಮಿ ಈ ದೇವತೆಗಳನ್ನು ಆರಾಧನೆ ಮಾಡಿ.
ಹಾಂ ಹಾಂ.
ಭೂವರಾಹ ಸ್ವಾಮಿಗೆ ತುಳಸಿಯನ್ನು ಕೊಡುವಂಥದ್ದು, ವ್ಯಾಘ್ರ ಚಾಮುಂಡಿಗೆ ಸ್ವಲ್ಪ ಅರ್ಚನೆಗಳನ್ನು ಕೊಡುವಂಥದ್ದು ಅಥವಾ ಸೂಕ್ತಾದಿಗಳ ಅರ್ಚನೆಯನ್ನು ಕೊಟ್ಟು ಆ ಪ್ರಸಾದವನ್ನು ನಿಮ್ಮ ಜಾಗದಲ್ಲಿ ಹಾಕುವಂಥದ್ದು ಮಾಡಿ.
ಹಾಂ. ಹಾಂ.
ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ, ನಾನು ನಂತರದಲ್ಲಿ ಅದಕ್ಕೇನು ಮಾಡಬೇಕು, ಹೇಗೆ ಮುಂದುವರಿಬೇಕು ಅನ್ನುವಂಥದ್ದನ್ನೆಲ್ಲ ಹೇಳ್ತೇನೆ. ಸ್ವಲ್ಪ ಆಭಿಚಾರ ಕ್ರಿಯೆಗಳು, ಅವರು ನೀವು ನಿಮ್ಮ ನೀವು ಯಾವುದೇ ವಿಚಾರಗಳಲ್ಲೂ ಮುಂದುವರಿಬಾರ್ದು ಅನ್ನುವಂಥ ಕೆಲವೊಂದು ಕ್ರಿಯೆಗಳನ್ನೆಲ್ಲ ಮಾಡಿದಂಥದ್ದೆಲ್ಲ ಇಲ್ಲಿ ಉಂಟು.
ಹಾಂ. ಹೌದು ಹೌದು ಹೌದು.
ಈ ಮಾಟ ಮಂತ್ರಾದಿಗಳನ್ನೆಲ್ಲ ಮಾಡಿದಂಥದ್ದು ನೀವು ನೇರವಾಗಿ ಬಂದು ಭೇಟಿ ಮಾಡಿ, ನಾನು ಅದನ್ನು ವಿಚಾರಗಳನ್ನು ವಿಮರ್ಶೆ ಮಾಡ್ತೇನೆ. ಒಳ್ಳೆಯದಾಗಲಿ, ಆಯಿತಾ?
ಓಕೆ, ಧನ್ಯವಾದ ಲಕ್ಷ್ಮಿ ಅವರೇ ಕರೆ ಮಾಡಿದ್ದಕ್ಕೆ.
ಆಯ್ತು ಆಯ್ತು.
ಇನ್ನೊಬ್ಬರು ಕಾಲರ್ ಇದ್ದಾರೆ ಗುರೂಜಿ, ರವಿಕುಮಾರ್ ಅಂತ ಮಾತಾಡ್ಸೋಣ. ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಮದ್ದೂರಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ, ಮೋನಿಶಾ ಎಂ ಆರ್ ಅಂತ.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಮೂರು,
ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಮೂರು. ಟೈಮಿಂಗ್ಸ್ ಹೇಳಿ.
ನಾಲ್ಕು ಮುಕ್ಕಾಲು ಸಂಜೆ.
ನಾಲ್ಕು ಮುಕ್ಕಾಲು ಸಂಜೆ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಎರಡು ಎರಡು ಸಾವಿರದ ಮೂರಲ್ಲ, ನಾಲ್ಕು ಮುಕ್ಕಾಲು.
ಹಾಂ,
ಹಾಂ, ನಮಸ್ತೆ.
ಉದ್ಯೋಗದ ಬಗ್ಗೆ ಮೇಡಮ್ ಸರ್,
ಸಂಜೆ ಅಲ್ಲ ಹುಟ್ಟಿದ್ದು?
ಉದ್ಯೋಗ ಮತ್ತು ಮುಂದಿನ ಫ್ಯೂಚರು.
ಫ್ಯೂಚರ್. ಈಗ ಉದ್ಯೋಗದ ಬಗ್ಗೆ ಕೇಳಬೇಕಲ್ವಾ?
ಹಾಂ, ಉದ್ಯೋಗ ಬಗ್ಗೆ.
ಉದ್ಯೋಗದ ಬಗ್ಗೆ ಉದ್ಯೋಗದ ಏನು ಓದಿದ್ದಾರೆ ಇವರು?
ಇಂಜಿನಿಯರಿಂಗ್ ಮಾಡಿದ್ದಾರೆ.
ಹಾಂ
ಇಂಜಿನಿಯರಿಂಗು
ಹಾಂ ಹಾಂ ಎಷ್ಟು ಸಮಯ ಆಯಿತು ಓದಿ?
ಹ್ಞೂ ಈಗ ಒಂದು ಎರಡು ತಿಂಗಳಾಯ್ತು ಕಂಪ್ಲೀಟ್ ಆಗಿ.
ಈ ಉದ್ಯೋಗದ ವಿಚಾರದಲ್ಲಿ ಸಮಸ್ಯೆಗಳೇನು ಕಾಣಿಸ್ತಾ ಇಲ್ಲ, ಆದರೆ ಸ್ವಲ್ಪ ಸೋಂಬೇರ್ತನ ಅನ್ನುವಂಥದ್ದು ಬಿಡಬೇಕು.
ಹಾಂ, ಸಿಗ್ತಾ ಇಲ್ವಲ್ಲ?
ಒಂದೇ ಕಡೆ ತಟಸ್ಥವಾಗಿ ಕುತ್ಕೊಳ್ಳೋದು, ಐಡಲ್ ಆಗಿ ಕುತ್ಕೊಳ್ಳುವಂಥದ್ದು, ಆ್ಯಕ್ಟಿವ್ ಇಲ್ದಲೇ ಇರುವಂಥದ್ದು, ಕ್ರಿಯಾಶೀಲತೆ ಇಲ್ದಲೇ ಇರುವಂಥದ್ದು, ಕೆಲಸ ಹುಡುಕುವಂಥ ಕೆಲಸಗಳಿಗೆ ನನಗೆ ಅದು ಅರಸಿ ಬರಲಿ ಅನ್ನುವಂಥ ಮನಸ್ಥಿತಿ ಇರುವಂಥ ಹುಡುಗಿ.
ಹಾಂ ಹಾಂ
ಇಲ್ಲಿ ಕೆಲಸದ ವಿಚಾರಗಳಿಗೆ ಸರಿಯಾದಂಥ ರೀತಿಯಲ್ಲಿ ಅವಳು ಹುಡುಕಿದ್ಲು ಅಂತ ಆದರೆ ಖಂಡಿತವಾಗ್ಲೂ ಕೆಲಸ ಅನ್ನುವಂಥದ್ದು ಸಿಗ್ತದೆ, ಯೋಚನೆ ಮಾಡೋದು ಬೇಡ.
ಹ್ಞೂ
ಸ್ವಲ್ಪ ಅವಳ ಜಾತಕದಲ್ಲಿ ಸಂಸೂಚಿತವಾಗಿರ್ತಕ್ಕಂಥ ದೋಷಾದಿಗಳು ಪರಿಹಾರ ಆಗ್ದಲೇ ಇರುವಂಥದ್ದು, ಸ್ವಲ್ಪ ಸಿಟ್ಟು ಜಾಸ್ತಿ ಬರುವಂಥದ್ದು, ಅಥವಾ ನನಗೆ ಇದಮಿತ್ತಂ ನನಗೆ ಇದೇ ರೀತಿಯಾಗಿ ಕೆಲಸಗಳು ಬೇಕು ಅನ್ನುವಂಥದ್ದು. ಇವಳು ಅಲ್ಲಿ ಬ ಕಂಪ್ನಿಯವರು ಹೇಳೋದಲ್ಲ ನೀವು ಹೀಗೀಗಿರಬೇಕು ಅಂತ, ಹೀಗೀಗಿದ್ರೆ ನಾನು ಬರ್ತೀನಿ ಅನ್ನುವಂಥ ಮನಸ್ಥಿತಿ ಇವಳಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದು ಸ್ವಲ್ಪ ಪರಿವರ್ತನೆ ಆಗಬೇಕು. ಸದ್ಯದ ಪರಿಸ್ಥಿತಿಗೆ ಈ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಅಂತ ಹೇಳಿ ಮಾಡ್ತಾರೆ.
ಹ್ಞೂ
ಆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣಾದಿಗಳನ್ನು ಪ್ರತಿ ಗುರುವಾರದ ದಿನ ಮಾಡಿಸ್ತಾ ಬನ್ನಿ.
ಎಲ್ಲಿ ಎಲ್ಲಿ ಯಾವ ದೇವಸ್ಥಾನದಲ್ಲಿ?
ಮನೆಯಲ್ಲೇ ಮಾಡಿಸಿ, ಮನೆಯಲ್ಲೇ ಬ್ರಾಹ್ಮಣರನ್ನು ಕರೆಸಿ ಲಕ್ಷ್ಮೀ ಮತ್ತು ನಾರಾಯಣ ಹೃದಯ ಪಾರಾಯಣ ಅಂತ ಹೇಳಿ ಮಾಡ್ತಾರೆ.
ಹಾಂ ಹಾಂ
ಅದನ್ನು ಮಾಡಿಸಿ ಅದಕ್ಕೆ ಪರಮಾನ್ನ ಸಿಹಿ ನೈವೇದ್ಯಾದಿಗಳನ್ನು ಮಾಡಿಸಿ,
ಹಾಂ ಹಾಂ
ಅದನ್ನು ಮಾಡಿಸಿ ನಂತರದಲ್ಲಿ ಅನುಕೂಲತೆಗಳಾಗ್ತದೆ. ಜಾಸ್ತಿ ದಿನ ಬೇಡ, ಮುಂದಿನ ತಿಂಗಳು ಇಪ್ಪತ್ತಾರರ ಒಳಗಾಗಿ ಇವಳಿಗೆ ಕೆಲಸ ಸಿಗುವಂಥ ಯೋಗಗಳಿದೆ,
ಹಾಂ ಹಾಂ
ಆಯಿತಾ? ಹಾಗಾಗಿ ಏನು ಯೋಚನೆ ಮಾಡೋದು ಬೇಡ.
ಹಾಂ
ಸದ್ಯಕ್ಕೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣಾದಿಗಳನ್ನು ಮಾಡಿ. ಹಾಗೆ ದೇವರ ಯಂತ್ರ ಯಾವುದಾದ್ರೂ ಒಂದು ದೇವರ ಲಕ್ಷ್ಮಿಗೆ ಸಂಬಂಧಿತವಾಗಿರ್ತಕ್ಕಂಥ ಯಂತ್ರವನ್ನು ಇವಳ ಹತ್ರ ಇಟ್ಕೊಳ್ಳಿಕ್ಕೆ ಕೇಳಿ. ಇವಳಲ್ಲಿ ಏನಾಗ್ತಿದೆ ಕೇಳಿದರೆ ಕೆಲವೊಂದು ತೊಂದರೆಗಳಿದೆ, ಅನುಗ್ರಹಗಳು ಅಷ್ಟು ಸರಿಯಾದಂಥ ರೀತಿಯಲ್ಲಿ ಸಿಕ್ತು ಅನ್ನುವಂಥ ಕಾಲಕ್ಕೆ ಕೆಲಸ ಕಳೆದೋಗುವಂಥದ್ದೆಲ್ಲ ಆಗ್ತಾ ಇದೆ.
ಹಾಂ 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 ಹಾಗೆ ಆಗ್ತಾ ಇದೆ.
ಹಾಂ, ಇದಿಷ್ಟನ್ನು ಮಾಡಿ ಸರಿ ಆಗ್ತದೆ, ಆಯಿತಾ?
ಹಾಂ.
ಓಕೆ, ಧನ್ಯವಾದ ರವಿಕುಮಾರ್ ಅವರೇ ಕರೆ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ.
ಎಸ್ ಗುರೂಜಿ, ಇನ್ನು ಲಾಭಗಳ ಬಗ್ಗೆ ಹೇಳ್ತಾ ಇದ್ರಿ, ಮುಂದುವರಿಸಿ.
ಹಾಂ, ಗುರುವಂದನೆ.
ಗುರುವಂದನೆ.
ಈಗ ಆ ಗುರುಗಳು ಅನ್ನುವಂಥದ್ದು ಏನು ಮಾಡ್ತಾರೆ, ಆ ಜ್ಞಾನ, ಆ ಕತ್ತಲನ್ನು ಹೋಗಲಾಡಿಸ್ತಕ್ಕಂಥ ಕೆಲಸ. ಆ ದೇವರನ್ನು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮನಸ್ಥಿತಿ ಎಲ್ಲೂ ಹೋಗ್ಬೋದು.
ಹ್ಞೂ
ಯಾಕಂದ್ರೆ ನಾವು ಅಲ್ಲಿ ಕೂತಿದ್ದೀವಿ ಅಂತಾದರೆ ಯಾರೋ ಮೆಸೇಜ್ ಮಾಡಿದ್ರಂತಾದ್ರೆ ಅದನ್ನು ನೋಡ್ತೇವೆ, ಇಲ್ಲ ಫಿಫ್ಟಿ ಪರ್ಸೆಂಟಲ್ಲಿ ಆಫ್ ಇದೆ ಅಂತ ಹೇಳಿದ್ರೆ ಯಾವ ಪೂಜೆ ಮಾಡೋದು ಬಿಟ್ಟು ಫಸ್ಟ್ ಇಲ್ಲಿ ಆರ್ಡ್ರ್ ಮಾಡ್ಲಿಕ್ಕೆ ನೋಡ್ತೇವೆ. ಅಥವಾ ಯಾವುದೋ ಒಂದು ನಮಗೆ ಇಂಟ್ರೆಸ್ಟ್ ಇರುವಂಥ ವಿಚಾರಗಳಲ್ಲಿ ಬೇರೆ ಬಂತು ಅಂತ ಹೇಳಿದ್ರೆ ಪೂಜೆ ಮಾಡೋದನ್ನು ಬಿಡ್ತೇವೆ, ಅಲ್ಲಿ ಗಮನ ಕೊಡ್ತೇವೆ. ಇಲ್ಲ ಅಂತ ಹೇಳಿ ಹೆಂಡ್ತಿಗೆ ಬೈಯೋದು, ಇಲ್ಲ ಮಕ್ಕಳಿಗೆ ಬೈಯೋದು, ಈ ರೀತಿ ಮಾಡ್ತಾ ಇರ್ತೇವೆ ಪೂಜೆ ಕೂತಾಗ. ಅದೆಲ್ಲ ಏನಾಗ್ತದೆ ಕೇಳಿದರೆ, ನಮ್ಮ ಅನುಕೂಲಕ್ಕೆ ದೇವರನ್ನು ಕರೆಸಿ ನಮ್ಮ ಕೆಲಸಗಳನ್ನು ಮಾಡಿದಾಗ ದೇವರು ಮುನಿಸ್ಕೊಳ್ತಾನಂತೆ.
ಹ್ಞೂ
ಆ ಮುನಿಸನ್ನು ಹೋಗಲಾಡಿಸ್ತಕ್ಕಂಥ ಶಕ್ತಿ ಯಾರಿಗಿದೆ ಕೇಳಿದರೆ ತಮ್ಮ ನಮ್ಮ ನಮ್ಮ ಗುರುಪೀಠಕ್ಕೆ ಇರುವಂಥದ್ದು ಅಂತೇಳಿ. ಹಾಗಾಗಿ ಗುರುಪೀಠದಿಂದ ಪೂಜೆ ಮಾಡೋದ್ರಿಂದ ಗುರುಗಳಿಗೇನು ಅನುಕೂಲತೆ ಆಗ್ತದೆ ಅನ್ನುವಂಥದ್ದಲ್ಲ, ಎಲ್ಲ ಹೋಗಿ ನಮ್ಮ ಪಾಪಗಳನ್ನು ಒಮ್ಮೆ ಅಲ್ಲಿ ಬಿಟ್ಟು ಗುರು ಪಾದಕ್ಕೆ ಹಾಕಿ ಬಂದ್ಬಿಡೋದು ಅಂತ ಹೇಳಿ.
ಹ್ಞೂ
ಹಾಗಾಗಿ ಮತ್ತೆ ಹೋಗುವಂಥ ದಾರಿ, ನಾವು ಹೋಗುವಂಥ, ಈಗ ನಮ್ಮ ಮನೆಗೆ ಹೋಗುವಂಥ ದಾರಿ ನಮಗೆ ಗೊತ್ತಿಲ್ಲ ಅಂತಾದರೆ ಏನು ಮಾಡ್ತೇವೆ, ಗೂಗಲನ್ನು ರಸ್ತೇವೆ.
ಹೌದು.
ಹಿಂದಿನ ಕಾಲಗಳಲ್ಲಿ ಏನು ಮಾಡ್ತಿದ್ರು, ಅಲ್ಲಿ ಇಲ್ಲಿ ಇಲ್ಲಿ ಕೇಳಿ ಹೋಗ್ತಾಯಿದ್ರು. ಅವರು ನಮಗೆ ಗುರುವೇ, ಯಾಕಂದ್ರೆ ದಾರಿ ತೋರಿಸಿದಂಥವನು.
ಹ್ಞೂ ದಾರಿ ತೋರಿಸ್ತಾರೆ. ಹ್ಞೂ
ಆ ಗುರು ಅನ್ನುವಂಥ ಶಕ್ತಿ ಏನಾಗ್ತದೆ ಕೇಳಿದರೆ ಎಲ್ಲ ವಿಭಜನೆ ಆಗ್ತದೆ. ಏನು ಗ ಸ್ಕೂಲಿಗೆ ಹೋದಾಗ ಮಾಸ್ಟರ್ ರೂಪದಲ್ಲಿ ಬರ್ತಾರೆ, ಇನ್ನು ಡ್ರೈವಿಂಗ್ ಸ್ಕೂಲಿಗೆ ಹೋದಾಗ ಡ್ರೈವಿಂಗ್ ಸ್ಕೂಲ್ ಮಾಸ್ಟರ್ ಆಗಿ ಬರ್ತಾರೆ, ಒಂದೊಂದು ರೂಪದಲ್ಲಿ ಬರ್ತಾರೆ. ಹಾಗಾಗಿ ನಾವು ನಮ್ಮ ಕೆಲಸ ಏನು ಅಂತ ಕೇಳಿದರೆ ಕಲಿಯುವಂಥ ವಿದ್ಯೆಯನ್ನು ಸರಿಯಾಗಿ ಕಲಿಬೇಕು.
ಹ್ಞೂ
ಹಾಗೆ ಗುರುಗಳ ಅನ್ನುವಂಥದ್ದೇನು, ಆ ವರ್ಷಂಪ್ರತಿಯಾಗಿ ಅವರ ದರ್ಶನವನ್ನು ಮಾಡುವಂಥದ್ದು. ಆಗೇನಾಗ್ತದೆ, ನಮ್ಮಲ್ಲಿರುವಂಥ ದೋಷಾದಿಗಳು ಅನ್ನುವಂಥದ್ದು ಹೋಗ್ತದೆ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ನಾಗೇಶ್ ಅಂತ. ನಮಸ್ತೆ.
ನಮಸ್ತೆ,
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಚಿಕ್ಕಮಂಗ್ಳೂರಿಂದ ನಾಗೇಶ್ ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನನ್ನ ಬಗ್ಗೆನೇ ಕೇಳಬೇಕಿತ್ತು.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು.
ಇನ್ನೊಮ್ಮೆ ಹೇಳಿ ಸರ್.
ಇಪ್ಪತ್ತೆರಡು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು.
ಇಪ್ಪತ್ತೆರಡು ಐದು ಎಪ್ಪತ್ತೆಂಟು.
ಹೌದು.
ಟೈಮಿಂಗ್ಸ್ ಹೇಳಿ.
ಮಧ್ಯಾಹ್ನ ಒಂದು ಗಂಟೆ, ಎರಡು ಗಂಟೆಗೆ, ಒಂದೂವರೆಯಿಂದ ಎರಡು ಗಂಟೆ.
ಮಧ್ಯಾಹ್ನ ಮಧ್ಯಾಹ್ನ ಎರಡು ಗಂಟೆ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ,
ನಮಸ್ತೆ, ಹೇಳಿ.
ಹೇಳಿ,
ಅದೇ ನನ್ನ ಬಗ್ಗೆ ಒಂದು ಸ್ವಲ್ಪ ಕೇಳಬೇಕಿತ್ತು.
ಏನು ಕೇಳಬೇಕಿತ್ತು?
ವ್ಯವಹಾರ ಎಲ್ಲ ತುಂಬ ಕಟ್ಟಾಗ್ತಿದೆ. ಏನೋ ಒಂದು ವ್ಯವಹಾರ ಮಾಡೋಕ್ಕೆ ಹೋದರೆ ಇದಾಗಲ್ಲ, ಸಕ್ಸಸ್ ಆಗಲ್ಲ.
ಹ್ಞೂ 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 ಇಲ್ಲಿ ನೋಡಿ, ಒಂದು ವ್ಯವಹಾರದ ಬಗ್ಗೆ ಚಿಂತನೆ ಮಾಡುವ ಹನ್ನೆರಡು ರಾಶಿಗಳ ಬಗ್ಗೆ ಕೇಳುವಾಗ ಮನುಷ್ಯನ ಹುಟ್ಟಿನ ಹುಟ್ಟಿನಿಂದ ಸಾವಿನ ತನಕನೂ ವಿಮರ್ಶೆ ಮಾಡ್ಬೋದು ಅಲ್ವಾ?
ಆಮೇಲೆ ಹಾಂ, ಹೌದು,
ಹಾಗಾಗಿ ನಮ್ಮ ಬಗ್ಗೆ ಕೇಳಬೇಕಂದಾಗ ನಾವು ಸಾವಿನ ಬಗ್ಗೆ ಚಿಂತನೆ ಮಾಡುವುದಾ, ಬದುಕಿನ ಬಗ್ಗೆ ಚಿಂತನೆ ಮಾಡುವುದಾ, ಅಥವಾ ಇವಾಗಿನ ಬಗ್ಗೆ ನಡೀತಿರೋದು ಚಿಂತನೆ ಮಾಡುವುದಾ ಅನ್ನುವಂಥದ್ದು ಇರೋದ್ರಿಂದ ಹಾಗಾಗಿ ಏನು ಕೇಳಬೇಕು ಅಂತ ಕೇಳ್ತೇವೆ. ಈಗ ನೀವು ಕೇಳಿರುವಂಥದ್ದು ಉದ್ಯೋಗ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳು. ಒಂದು ಶನಿ
ಬದುಕೆ, ಅದು ಬದುಕೆ ಅಲ್ಲ ಸ್ವಾಮಿ, ಬದುಕಿನ ಬಗ್ಗೆನೇ ಕೇಳ ಕೇಳ್ತಾ ಇರೋದಲ್ಲ, ಅದು ಒಂದು ಭಾಗ ಅಲ್ಲ.
ಬದುಕಿನ ಬಗ್ಗೆ ಕೇಳುವಂಥದ್ದು ಸಮಸ್ಯೆ ಇಲ್ಲ. ಲಗ್ನದಲ್ಲೇ ಶನಿ ಇರುವಂಥ, ಅಂದರೆ ಈ ಶನಿಯ ಚಿಂತನೆಯನ್ನು ಮಾಡುವಾಗ ಸ್ವಲ್ಪ ಕೆಟ್ಟ ಯೋಚನೆಗಳು ಬರುವಂಥದ್ದು ಅಥವಾ ಒಂದು ಮಾನಸಿಕ ಸ್ಥಿತಿಗತಿಗಳನ್ನು ಸರಿಯಾದ ರೀತಿಯಲ್ಲಿ ಹೋಗ್ದಲೆ ಕೆಟ್ಟ ದಾರಿಯನ್ನು ಹಿಡಿದು ಅದರಿಂದ ಲಾಸ್ ಆಗಿ ಅದರಿಂದ ಮನನೊಂದಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಚಿಂತನೆಗಳೆಲ್ಲ ಇಲ್ಲಿ ಉಂಟು.
ಹಾಂ
ಆದರೆ ಇಲ್ಲಿ ನೀವು ಮಾಡುವಂಥ ಉದ್ಯೋಗ ಏನು ಅಂತ ಕೇಳಿದರೆ ಒಬ್ಬರ ಅಧೀನದಲ್ಲಿದ್ದು ಕೆಲಸಗಳನ್ನು ಮಾಡುವಂಥ ಯೋಗ ಯೋಗ್ಯತೆಗಳು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಹಾಂ
ಏನು ಕೆಲಸ ಮಾಡೋದು ನೀವು?
ನಾವು ಸ್ವಂತ ಉದ್ಯೋಗ ಮಾಡೋದು,
ಏನು ಕೆಲಸ?
ಲ್ಯಾಂಡ್ ಡೆವಲಪಿಂಗು, ಅಗ್ರಿಕಲ್ಚರಿಸ್ಟು,
ಹ್ಞೂ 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 ಇದು ಸ್ವಂತ ಅಷ್ಟು ಪೂರ ನೀವೇ ಮಾಡೋದು?
ಪಾರ್ಟ್ನರ್ಶಿಪ್ಪು.
ಹಾಂ, ಇಲ್ಲಿ ಏನಾಗ್ತಾ ಇದೆ ಅಂದರೆ ನೋಡಿ, ಒಂದು ಸ್ವಂತ ಉದ್ಯೋಗಗಳನ್ನು ಮಾಡಿ ಅದರಿಂದ ನೀವು ಲಾಭಾಂಶವನ್ನು ಪಡಿತೀರಿ ಅಂತ ಹೇಳುವಂಥದ್ದು ಇಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ. ಪಾರ್ಟ್ನರ್ಶಿಪ್ ಅನ್ನುವಂಥದ್ದು ಫಸ್ಟ್ ಆಫ್ ಆಲ್ ನಿಮಗೆ ಆಗೋದೇ ಇಲ್ಲ ಜಾತಕಕ್ಕೆ.
ಹಾಂ
ಅರ್ಥ ಆಯ್ತಾ? ಏನಾಗ್ತದೆ ಅಂತ ಕೇಳಿದರೆ ಸ್ವಲ್ಪ ಅದರಿಂದ ಬಂದಂಥ ಲಾಭಾಂಶಗಳಾಗಿರಬಹುದು ಅಥವಾ ಅದರಿಂದ ಬರುವಂಥ ಹಣ ಆಗಿರ್ಬೋದು, ನಿಮಗೇನಾಗ್ತಾ ಇದೆ ಯಾವುದಕ್ಕೂ ಸಾಲ್ತಾ ಇಲ್ಲ. ಹತ್ತು ರೂಪಾಯಿ ಬಂತಂತಾದರೆ ಹನ್ನೆರಡು ರೂಪಾಯಿ ಖರ್ಚೇ ಇದೆ ನಿಮಗೆ.
ಹೌದು,
ಈ ರೀತಿ ಆಗ್ತಿರುವಂಥ ಲಕ್ಷಣಗಳು. ಹಾಗಾಗಿ ಸ್ವಂತ ಉದ್ಯೋಗಕ್ಕಿಂತ ಒಬ್ಬರ ಅಧೀನದಲ್ಲಿದ್ದು ಉದ್ಯೋಗಾದಿಗಳನ್ನು ಮಾಡುವಂಥದ್ದು ಉತ್ತಮ. ಇಲ್ಲ ಅಂತ ಹೇಳಿದರೆ ಹತ್ತು ರೂಪಾಯಿ ಜೋ ದುಡಿಯುವಂಥ ಜಾಗದಲ್ಲಿ ಐದು ರೂಪಾಯಿನೇ ದುಡಿಯೋದು, ಅದರಲ್ಲೇ ತೃಪ್ತರಾಗಿ ಇರಬೇಕು. ಆ ಮನಸ್ಥಿತಿಗಳು ಕಾಣಿಸ್ತಾ ಇದೆ.
ಸರಿ.
ಇನ್ನೊಂದು, ಇಲ್ಲಿ ಚಿಂತನೆಯನ್ನು ಮಾಡುವಾಗ ಎರಡು ಸಾವಿರದ ಹನ್ನೆರಡು ಈ ಸಂದರ್ಭಗಳಲ್ಲಿ ಕೆಲವೊಂದು ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಬಂತು.
ಹೌದು.
ಆ ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಬಂದಂಥದ್ದೇನು ಅಂತ ಕೇಳಿದರೆ ಆ ಸಂದರ್ಭದಿಂದ ನೀವು ಉದ್ಯೋಗಾದಿಗಳನ್ನು ಪ್ರಾರಂಭ ಮಾಡುವಂಥ ಕಾಲ.
ಹೌದು.
ನೀವು ಉದ್ಯೋಗ ಶುರು ಮಾಡಿದಾಗಿಂದನೇ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ನೀವು ಈಗ ನೂರು ರೂಪಾಯಿ ದುಡಿಯುವಂಥ ಜಾಗದಲ್ಲಿ ಐವತ್ತು ರೂಪಾಯಿ ಮಾತ್ರ ದುಡಿತಿರೋದು. ಈಗ ನಿಮ್ಮ ಕೆಲಸಕ್ಕೆ ಒಂದು ನೂರು ರೂಪಾಯಿ ಕೊಡಬೇಕಾ ಕೊಡಬೇಕು ಅಷ್ಟು ನೀವು ಕೆಲಸ ಮಾಡ್ತೀರಿ, ಆದರೆ ನೀವು ದುಡಿತಿರೋದೇ ಐವತ್ತು ರೂಪಾಯಿ.
ಹಾಂ
ಇನ್ನೆಲ್ಲ ಪೋಲಾಗುವಂಥದ್ದು ಅಥವಾ ಇನ್ಯಾರೋ ಮಾಡಿದಂಥ ತಪ್ಪಿಗೆ ನೀವು ಆ ಹಣವನ್ನು ತುಂಬಿಕೊಟ್ಟಿರುವಂಥದ್ದು ಅಥವಾ ಮಾಡಿರುವಂಥ ಹಣ ನೀರಿನಲ್ಲಿ ಪೋಲಾಗುವಂಥದ್ದು, ಈ ಕೃಷಿಗೆ ಹಾಕಿದ್ರೆ ಅಂತಾದರೆ ಏನು ಲಾಭಾಂಶ ಬರ್ದಲೇ ಇರುವಂಥದ್ದು, ಈ ರೀತಿದೆಲ್ಲ ಆಗಿದೆ. ಇದು ಜಾತಕದ ಸಮಸ್ಯೆಗಳು ಅನ್ನುವಂಥದ್ದು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹಾಂ ಆಗ್ತಾ ಇದೆ. ಹಾಂ
ಇದು ಕುಟುಂಬ ಸಂಬಂಧಿತವಾಗಿರುವಂಥದ್ದು, ಬೇರೆ ಕೆಲವೊಂದೆಲ್ಲ ದೋಷಾದಿಗಳು ಅಂದರೆ ಈ ಶಾಪಕೋಪಗಳು, ಸ್ತ್ರೀ ದುರಿತ ಶಾಪಕೋಪಗಳಿಂದ ಇದೆಲ್ಲ ಆಗ್ತಿರುವಂಥ ಲಕ್ಷಣಗಳನ್ನು ಇಲ್ಲಿ ನಾವು ಗಮನಿಸ್ಬೋದು.
ಸರಿ ಸ್ವಾಮಿ,
ಹಾಗಾಗಿ ಸದ್ಯಕ್ಕೆ ಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು, ಹಾಗೆ ಗೋವಿಗೆ ಸ್ವಲ್ಪ ಗೋಗ್ರಾಸಾದಿಗಳನ್ನು ಕೊಡುವಂಥದ್ರಿಂದ ನಿಮ್ಮ ಬದುಕು ಅನ್ನುವಂಥದ್ದು ಸ್ವಲ್ಪ ಬದಲಾವಣೆ ಆಗುವಂಥ ಲಕ್ಷಣಗಳು ನಮಗಿಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಆಯಿತು ಸ್ವಾಮಿ,
ಸ್ವಲ್ಪ ಇಷ್ಟನ್ನು ಮಾಡಿ, ಇನ್ನೂ ಹೆಚ್ಚು ಇಲ್ಲ ನಾನು ಒಳ್ಳೆ ಸೆಟಲ್ಡ್ ಆಗುವಂಥ ಪರಿಸ್ಥಿತಿ ನನಗೆ ಅನುಕೂಲ ಆಗಬೇಕನ್ನುವಂಥದ್ದಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿ ನಾನು ಅದನ್ನು ಪೂರ್ಣ ವಿಷಯಗಳನ್ನು ಹೇಳ್ತೇನೆ. ಆಯಿತಾ?
ಓಕೆ,
ಆಯಿತು.
ಒಳ್ಳೆಯದಾಗಲಿ.
ಧನ್ಯವಾದ ನಾಗೇಶ್ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ವೆಂಕಟೇಶ್ ಅಂದ್ಬಿಟ್ಟು.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮಳವಳ್ಳಿ, ಮಳವಳ್ಳಿಯಿಂದ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನಮ್ಮ ಮಗನ ಬಗ್ಗೆ ಕೇಳಬೇಕಾಯ್ತು. ಮಗನ
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ಡೇಟ್ ಆಫ್ ಬರ್ತು ತೊಂಬತ್ತಾರು
ಹಾಂ
ತೊಂಬತ್ತಾರು ಆರು
ಹಾಂ
ಇಪ್ಪತ್ತೆಂಟು
ಇಪ್ಪತ್ತೆಂಟು ಆರು ತೊಂಬತ್ತಾರು,
ಬೆಳಗ್ಗೆ ಏಳು ಗಂಟೆ.
ಬೆಳಿಗ್ಗೆ ಏಳು ಗಂಟೆ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ,
ನಮಸ್ತೆ.
ಹೇಳಿ.
ಅದೇ ಮದುವೆ ಬಗ್ಗೆ ಅವ್ರಿಗೆ.
ಈಗ ಮದುವೆಗೆ ಮುಂದುವರಿತಾ ಇದ್ದೀರಾ?
ಹಾಂ, ಮದುವೆ
ಮದುವೆ ವಿಚಾರದಲ್ಲಿ ಇವರಿಗೆ ಹೆಚ್ಚು ಆಸಕ್ತಿ ಇಲ್ದಲೇ ಇರುವಂಥ ಲಕ್ಷಣಗಳುಂಟಲ್ಲ.
ನಾವು ಮಾಡಬೇಕು ಅಂತ ಇದು ಮಾಡ್ತಿದ್ದೀವಿ. ಅವನು ಆಗಬೇಕು ಅಂತ ಇದ್ದಾನೆ. ಹುಡುಗಿ ಸ್ವಲ್ಪ ಹುಡುಗಿ ಇದಾಗಿದೆ, ರೆಡಿ ಆಯ್ತದೆ.
ಹ್ಮ್ ಇಲ್ಲಿ ನೋಡಿ, ಒಂದು ಮದುವೆ ವಿಚಾರಗಳಲ್ಲಿ ಅವನಿಗೆ ಸ್ವಲ್ಪ ತೊಂದರೆಗಳು ಬರುವಂಥ ವೈರಾಗ್ಯ ಜೀವನಗಳು ಅಂತ ಹೇಳಿದರೆ ಮದುವೆ ಬಗ್ಗೆ ಹೆಚ್ಚು ಆಸಕ್ತಿ ಇಲ್ದಲೇ ಇರುವಂಥದ್ದು, ಈ ರೀತಿಯಾಗಿರ್ತಕ್ಕಂಥ ಲಕ್ಷಣಗಳೆಲ್ಲ ಅವನಲ್ಲಿ ಬರ್ತಾ ಹೋಗ್ತದೆ.
ಹಾಂ,
ಸ್ವಲ್ಪ ಸಮಸ್ಯೆಗಳು ಇದೆ ಅವನಿಗೆ ಸಂಬಂಧಿತವಾಗಿ. ಈ ಸ್ವಯಂವರ ಪಾರ್ವತಿ ಅನ್ನುವಂಥದ್ದು ಒಂದು ಮಂತ್ರ ಬರ್ತದೆ, ಅದನ್ನು ಪ್ರತಿನಿತ್ಯ ಜಪ ಮಾಡಲಿಕ್ಕೆ ಹೇಳಿ. ನಂತರದಲ್ಲಿ ಅವನಿಗೆ ಕೆಲವೊಂದು ದೋಷಾದಿಗಳು ಅನ್ನುವಂಥದ್ದಿದೆ, ಆ ದ್ವಿಕಳತ್ರ ಯೋಗ ಅನ್ನುವಂಥದ್ದು. ಹಾಗಾಗಿ ಸ್ವಲ್ಪ ಈ ಕದಳಿ ವಿವಾಹಾದಿಗಳನ್ನು ಮಾಡಿ, ಆ ಕದಳಿ ವಿವಾಹ ಮಾಡಿದ ನಂತರ ನಿಮ್ಮ ಕುಟುಂಬದ ಕುಲಗುರುಗಳ ಪಾದಪೂಜೆ, ಯಾಕೆ ಅಂತ ಕೇಳಿದರೆ ಇಲ್ಲಿ ಸ್ವಲ್ಪ ದೋಷಾದಿಗಳೆಲ್ಲ ಇದೆ.
ಹಾಂ
ಇವರ ಕುಟುಂಬದಲ್ಲಿ ಯಾರೋ ಸ್ವಲ್ಪ ಈ ಮನೆಯನ್ನೆಲ್ಲ ಬಿಟ್ಟು ದೇವತಾರಾಧನೆಗಳಲ್ಲಿ ತೊಡಗಿದಂಥದ್ದು, ಅಥವಾ ಗುರು ಸಂಸಾರವನ್ನು ತೊರೆದು ಗುರು ಸಂಬಂಧಿತವಾಗಿ ಇದ್ದಂಥದ್ದು, ಈ ಥರದ್ದೆಲ್ಲ ಏನೋ ಇದೆ ಇವರ ತಂದೆ ತಂದೆ ಕಾಲದಲ್ಲಿ.
ಅದೇ ನಮ್ಮ ನಮ್ಮ ಇಲ್ಲ, ಅವ್ರದ್ದೇನು ಇಲ್ವಲ್ಲ ಆ ಥರದ್ದು ನಮ್ಮದು ಸರ್.
ಇಲ್ಲಿ ಪಿತುಪಿತಾಮಹ ಪ್ರಪಿತಾಮಹ ಕಾಲ ಅಂತ ಹೇಳಿದರೆ ನಿಮ್ಮ ತಂದೆ ಅವರ ತಂದೆ ಅವರ ತಂದೆ ಕಾಲಗಳ ಚಿಂತನೆಗಳನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಅದು ಏನೋ ಸಮಸ್ಯೆ ಇದ್ದಿರಬಹುದು, ಅದನ್ನು ನಾನು ಇಲ್ಲಿ ಕೂತ್ಕೊಂಡು ಕ್ಲೀನಾಗಿ ವಿಮರ್ಶೆ ಕೊಡ್ಲಿಕ್ಕೆ ಬರುವುದಿಲ್ಲ.
ಹಾಂ,
ಸ್ವಲ್ಪ ನಿಮ್ಮ ಕುಲದ ಗುರುಪೀಠದ ಅಂತ ಹೇಳಿದರೆ ಗುರುಪೀಠಕ್ಕೆ ಹೋಗಿ ಒಮ್ಮೆ ಪ ಪಾದಪೂಜೆ ಭಿಕ್ಷಾವಂದನೆಗಳನ್ನು ಮಾಡಿ, ಆಮೇಲೆ ಮದುವೆಗೆ ಹುಡುಕ್ಲಿಕ್ಕೆ ಶುರು ಮಾಡಿ, ಕದಳಿ ವಿವಾಹಾದಿಗಳನ್ನು ಮಾಡಿ ಮೂರು ತಿಂಗಳಲ್ಲಿ ಇವನಿಗೆ ಮದುವೆ ಆಗುವಂಥ ಯೋಗಗಳಿದೆ. ಈ ಹಿಂದೆಯೂ ಮದುವೆ ಪೂರ ಸೆಟ್ಟಾಗಿ ಆಮೇಲೆ ಬೇಡ ಅನ್ನುವಂತೆ ತ್ಯಜಿಸಿದಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ಏ ಇಲ್ಲ, ಹುಡುಗಿ ಸೆಟ್ಟಾಗಿ ಹುಡುಗಿ ಅದೇ ಅವನ ಕಡೆ ಪ್ರೀತಿಸ್ಕೊಂಡಿದ್ದಾನೆ, ಮದುವೆ ಆಗೋಕೆ ರೆಡಿಯಾಗೋ ಹುಡುಗಿ ಅವರು ಇವರೆಲ್ಲ.
ಆ
ಹಾಂ, ಅವನು ಆಗೋದು ಯಾವಾಗ ಆಗ್ಬೋದು, ಈ ಟೈಮಿಂಗ್ಸ್ ಏನಾರ ಒಂದು ಇದು ಅಂತ.
ಮತ್ತಿಬ್ಬರು ಇಷ್ಟಪಟ್ಟಿದ್ದಾರೆ ಅಂದರೆ ಆಗ್ಲಿಕ್ಕೆ ಹೇಳಿ ನೋಡುವ. ಎಷ್ಟು ವರ್ಷದಿಂದ ಇಷ್ಟಪಡ್ತಿರೋದು?
ಇಲ್ಲ, ಮೂರು ಮೂರು ಅವರು ಒಂದು ಐದಾರು ವರ್ಷದಿಂದ ಅಷ್ಟೆ.
ಹೌದು ನೋಡಿ, ಈಗ ಇಷ್ಟಪಟ್ಟಿದ್ದಾರೆ ಅಂತ ಆದರೆ ಅದಕ್ಕೀಗ ಮದುವೆ ಆಗ್ತಿಲ್ಲ ಅಂದರೆ ಅದನ್ನೇ ನಾನೀಗ ಹೇಳಿದ್ನಲ್ಲ ಪ್ರತಿಬಂಧಕಗಳು, ಅದೇ ಪ್ರತಿಬಂಧಕಗಳು. ಗುರುಪೀಠಕ್ಕೆ ಹೋಗಿ ಪಾದಪೂಜೆ ಭಿಕ್ಷಾವಂದನೆಗಳನ್ನು ಮಾಡಿ ಕದಳಿ ವಿವಾಹಾದಿಗಳನ್ನು ಮಾಡಿ ತಕ್ಷಣದಲ್ಲಿ ಮದುವೆ ಆಗ್ತದೆ, ಏನು ಯೋಚನೆ ಇಲ್ಲ. ಅದಕ್ಕೆ ಹೇಳಿದ್ ಮೂರು ತಿಂಗಳೊಳಗಡೆ ಮದುವೆ ಆಗ್ತದೆ ಈ ಪರಿಹಾರಗಳೆಲ್ಲ ಆದರೆ ಅಂತ ಹೇಳಿ. ಇಲ್ಲ ಅಂದರೆ ಇನ್ನೂ ಐದು ವರ್ಷ ಹಾಗೇ ಇರಬೇಕು. ಅರ್ಥ ಆಯ್ತಾ?
ಅವ್ರ ಕೆಲಸ ಸ್ವಲ್ಪ ಹೆಂಗೆ?
ಏನು ಕೆಲಸ ಮಾಡ್ತಾ ಇದ್ದಾನೆ?
ಈಗೇನು ಇಲ್ಲ, ಹೋಯ್ತೀನಿ ಅಂತವ್ರೆ ಒಂದು ಕೆಲಸಕ್ಕೆ ಯಾವ್ದಾದ್ರು ಬೇರೆ ಈಗ ಹೋಗಕ್ಕೆ ಏನೂ ಕೆಲಸ ಇಲ್ಲ.
ಬನ್ನಿ, ಒಂದ್ಸಲ ನೇರವಾಗಿ ಬಂದು ಭೇಟಿ ಮಾಡಿ ವಿಚಾರಗಳನ್ನು ಹೇಳ್ತೇನೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ವೆಂಕಟೇಶ್ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಇನ್ನು ನಮ್ಮ ಕುಲಗುರು ಯಾರು ಅಂತ ತಿಳ್ಕೊಳ್ಳೋದು ಹೇಗೆ ಅಂತ?
ನಮ್ಮ ಕುಲಗುರುಗಳೇನಾಗಿದೆ ಅಂತ ಕೇಳಿದರೆ, ಇವತ್ತಿನ ಕಾಲಘಟ್ಟದಲ್ಲಿ ಸನ್ಯಾಸಿಗಳು, ಕಾವಿ ಹಾಕಿದವರೆಲ್ಲ ಸನ್ಯಾಸಿಗಳಲ್ಲ, ಅದನ್ನೊಂದು ತಿಳ್ಕೊಂಡ್ಬಿಡಿ.
ಹ್ಮ್
ಯಾಕೆ ಅಂತ ಕೇಳಿದರೆ, ಎಲ್ಲೋ ಡಾಂಬಿಕತೆಗೋಸ್ಕರವಾಗಿಯೋ ಹಣ ಮಾಡಲಿಕ್ಕೋಸ್ಕರವಾಗಿಯೋ ಮನೆ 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 ಹತ್ರ ನಾವೊಂದು ಆಶ್ರಮ ಮಾಡ್ಕೊಂಡು ಮಾಡಿದ್ದೀವಿ ಅಂದರೆ ಅವ್ರನ್ನೆಲ್ಲ ನಂಬುವಂಥದ್ದಲ್ಲ. ನಿಮ್ಮ ಕುಲದ ಗುರುಗಳು ಅಂತೇಳಿ ಇದ್ದಾರೆ. ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ, ಶೂದ್ರ ನಾಲ್ಕೂ ವರ್ಣದವರಿಗೂ ಸಮೇತ ಗುರುಪೀಠ ಅನ್ನುವಂಥದ್ದಿದೆ. ಈ ಜಾತಿ ಅನ್ನುವಂಥದ್ದನ್ನೆಲ್ಲ ನಾವು ವಿಂಗಡಣೆ ಮಾಡಿಕೊಂಡಂಥದ್ದು. ಹಾಗಾಗಿ ಆ ಚತುರ್ವರ್ಣದವರಿಗೂ ಸಮೇತ ಗುರುಪೀಠ ಅನ್ನುವಂಥದ್ದಿದೆ. ಆ ಗುರುಪೀಠದ ವಿಚಾರಗಳ ಬಗ್ಗೆ ಇನ್ನೊಮ್ಮೆ ಕ್ಲೀನಾಗಿ ವಿಮರ್ಶೆ ಮಾಡಬೇಕಾಗ್ತದೆ. ಈಗ ನಾನು ಒಂದು ಒಂದ್ಸಲ ಹೇಳಿದೆ ಅಂತಾದರೆ ಎಲ್ಲರೂ ಅಲ್ಲಿಗೆ ಹೋಗ್ಲಿಕ್ಕೆ ಶುರು ಮಾಡೋದು, ಅದೆಲ್ಲ ಮಾಡಬಾರ್ದು.
ಹ್ಮ್
ನಿಮ್ಮ ನಿಮ್ಮ ಕುಲದ ನಿಮ್ಮ ಹಿರಿಯರಿಗೆ ಕೇಳಿ, ಮನೆಯಲ್ಲಿರುವಂಥ ಹಿರಿಯರಿಗೆ ಕೇಳಿದಾಗ ಅದರ ಬಗ್ಗೆ ವಿಚಾರಗಳು ಬರ್ತದೆ. ಇಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇರೆಯಾಗಿ ವಿ ವಿಚಾರಗಳನ್ನು ವಿಮರ್ಶೆ ಮಾಡುವ. ಗುರುಪೀಠದಲ್ಲಿ ಇಷ್ಟನ್ನಿಟ್ಕೊಂಡು ಹಾಂ ಇಂಥ ಧರ್ಮದವರಿಗೆ, ಇಂಥ ಒಂದು ಬ ಕುಲದವರಿಗೆ ಇವರೇ ಧರ್ಮಗುರುಗಳು ಅನ್ನುವಂಥ ವಿಚಾರಗಳನ್ನು ನಾವು ಲೀಸ್ಟ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಹೇಳುವ. ಇದಮಿತ್ತಮ್ ಅಂತ ಹೇಳಿ ಒಬ್ಬರಿಗೆ ಹೇಳೋದಾದರೆ ನಮಗೆಲ್ಲರಿಗೂ ಗುರು ಯಾರು ಅಂತ ಕೇಳಿದ್ರೆ ಶಂಕರಾಚಾರ್ಯರೇ ಗುರು.
ಹ್ಮ್
ಯಾಕೆಂದರೆ ಜಗತ್ತನ್ನೆಲ್ಲ ಸುತ್ತಿ ಆಮ್ನಾಯ ಪೀಠಗಳನ್ನೆಲ್ಲ ಸ್ಥಾಪನೆ ಮಾಡಿ ಎಲ್ಲರನ್ನೂ ಉದ್ಧರಿಸುವಂಥ ಕೆಲಸ ಮಾಡಿದಂಥವರು ಶಂಕರಾಚಾರ್ಯರು.
ಹೌದು, ಓಕೆ,
ಹಾಗಾಗಿ ಯಾರೂ ಗುರು ಇಲ್ಲ ಅಂತ ಆದರೆ ಹೆದರೋದು ಬೇಡ, ಪ್ರತಿನಿತ್ಯ ಶಂಕರಾಚಾರ್ಯರಿಗೆ ವಂದನೆಯನ್ನು ಸಲ್ಲಿಸಿದ್ರು ಸಾಕು.
ಹ್ಮ್
ಹಾಗಾಗಿ ಅದರ ಮುಂದಿನ ವಿಚಾರಗಳಲ್ಲಿ ನೋಡುವ.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.